ಸ್ನೇಹಿತರೆ, ಜೀ ಕನ್ನಡ ಸೀರಿಯಲ್ ಆದಂಥ Sitaram serial today episode ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಸುಬ್ಬಿ ಸಿಹಿ ಅಂತ ಜೋರಾಗಿ ಕೂಗ್ತಾಳೆ. ಆಗ ಸಿಹಿ ಅಲ್ಲಿಗೆ ಬರ್ತಾಳೆ. ಯಾಕೆ ನೀನು ನನ್ನನ್ನು ಕೂಗಿದೆ ಅಂತ ಸಿಹಿ ಸುಬ್ಬಿನ ಕೇಳ್ತಾಳೆ. ಏನು ನಿನ್ನ ಕೂಗಿದ ತಕ್ಷಣ ಬರ್ತೀಯಾ ಅಂತ ಕೇಳ್ತಾಳೆ ಇಲ್ಲಿ ಸುಬ್ಬಿ. ಹೌದು, ಯಾಕೆ ನೀನು ಹೇಳಿದೆ ನಿಮ್ಮ ಮನೆಗೆ ಹೋಗು ಅಂತ, ನಾನು ನಿಮ್ಮ ಮನೆಗೆ ಹೋದೆ, ಆದರೆ ಅಲ್ಲಿ ಕೆಲಸದವಳು ಆಂಟಿ ನನ್ನನ್ನು ತಳ್ಳಿಬಿಟ್ಲು, ನನಗೆ ಎಷ್ಟು ನೋವಾಗ್ತಾ ಇದೆ ಗೊತ್ತಾ ನಿನಗೆ ಅಂತ ಸುಬ್ಬಿ ಸಿಹಿ ಹೇಳ್ತಾಳೆ. ಆಗ ನೀನು ಶ್ರೀರಾಮ್ ದೇಸಾಯನ್ ಜೋರಾಗಿ ಕೂಗಬೇಕಿತ್ತು, ನಮ್ಮ ಪಪ್ಪ ಬರ್ತಿದ್ರು, ನೀನು ಕೂಗಲಿಲ್ಲ ಅಂತ ಸಿಹಿ ಹೇಳ್ತಾಳೆ. ನಾನು ಕೂಗ್ತಾ ಇದ್ದೆ, ನಮ್ಮ ಕಾವೇರಕ್ಕ ಬೇಡ ಅಂತ ತಡೆದ್ಲು, ನೀನು ಕೂಗಿದ್ರೆ ನಮ್ಮ ಪಪ್ಪ ಬಂದು ನಿನಗೆ ಸಹಾಯ ಮಾಡ್ತಿರು ಅಂತ ಹೇಳ್ತಾಳೆ. ನಿಮ್ಮ ತಾತನ ಬಿಡಿಸಿದ್ದು ಯಾರು ಗೊತ್ತಾ, ಅದು ನಮ್ಮ ಅಪ್ಪನೇ ಅಂತ ಹೇಳ್ತಾಳೆ. ಸುಳ್ಳು ಹೇಳಬೇಡ ನೀನು, ನಮ್ಮ ಪಪ್ಪ ಅಂತ. ಇಲ್ಲ, ನಮ್ಮ ಪಪ್ಪಾನೇ, ನಮ್ಮಮ್ಮನೇ ಹೇಳಿದ್ಲು ಬಿಡಿಸು, ಸ್ಲಮ್ ಅವ್ರಿಗೆ ಅದೇ ಆಧಾರವಾಗಿರುತ್ತೆ ಅಂತ, ಅದಕ್ಕೆ ನಮ್ಮ ಪಪ್ಪಾನೇ ಬಿಡಿಸ್ತಿರು ಅಂತ ಹೇಳ್ತಾಳೆ. ಹೌದಾ, ಅದು ನಿಮ್ಮ ಪಪ್ಪ ಕೆಟ್ಟವರು, ಸೀತಮ್ಮ ಹೇಳಿದಕ್ಕೇ ಬಿಡಿಸಿದ್ದು ನಿಮ್ಮ ಪಪ್ಪ ಅಂತ ಇಲ್ಲಿ ಸಿಹಿ ಹೇಳ್ತಾಳೆ. ಏನೇ ಆಗಲಿ ನಮ್ಮ ಪಪ್ಪ ಬಿಡಿಸಿದಾರಲ್ಲ ಅಂತ ಸಿಹಿ ಅಂತಾಳೆ. ಆ ನಂತರ ಇಲ್ಲಿ ಸೀತಾ ಸರ್ಪ್ರೈಸ್ ಕೊಟ್ಟಿರ್ತಾಳೆ. ರಾಮ್ ಖುಷಿಯಾಗಿರ್ತಾನೆ. ಆಗ ರಾಮ್ ಹೇಳ್ತಾನೆ ಸೀತಾಗೆ, ಈಗ ನಾನು ನಿನಗೊಂದು ಸರ್ಪ್ರೈಸ್ ಕೊಡ್ತಾ ಇದ್ದೀನಿ, ನಾಳೆ ನಿನಗೆ ಒಂದು ಸರ್ಪ್ರೈಸ್ ಇದೆ ಅಂತ ಸೀತಾಗೆ ಹೇಳ್ತಾಳೆ. ಹೌದಾ, ಸರ್ಪ್ರೈಸ್ ಏನು ಅಂತ ನಾನು ನೋಡ್ತೀನಿ ಅಂತ ಸೀತಾ ಅಂತಾಳೆ. ಇಲ್ಲಿ ಭಾರ್ಗವಿ ಅನಾಥಾಶ್ರಮಕ್ಕೆ ಬಂದು ಆ ಮಗುವನ್ನು ತೋರಿಸಿ ಅಂತ ಹೇಳ್ತಾಳೆ. ಆಗ ಇದೇ ಅದು ಶೂಟಿಂಗ್ ಮಗು, ನೀವು ಹೇಳಿದ್ದೆಲ್ಲ ಕೇಳತ್ತೆ ಅಂತ. ಹೌದಾ, ತುಂಬ ನಿಮಗೆ thanks, ನಿಮಗೆ ಸೇರಬೇಕಾಗಿದ್ದು ಬಂದು ನಿಮ್ಮ ಹತ್ರ ಸೇರತ್ತೆ ಅಂತ ಅವ್ರು ಹೇಳಿ ನಾನೀಗ ಈ ಮಗುವನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾಳೆ. ನಿನಗೆ ಕಾರಲ್ಲಿ ಇನ್ನಷ್ಟು ವಿಷಯಗಳನ್ನೆಲ್ಲ ಹೇಳ್ತೀನಿ, ನೀ ಅದೇ ರೀತಿ ನಡ್ಕೋಬೇಕು ಅಂತ ಹೇಳ್ತಾಳೆ. ನಿನ್ನ ಹೆಸರು ಸಿಹಿ, ನಾನು ಬಡ್ಡಿ ಬಂಗಾರಮ್ಮ ಮತ್ತು ಪ್ರತಿಯೊಬ್ಬರದ್ದು ಎಲ್ಲರನ್ನೂ ಎಕ್ಸ್ಪ್ಲೈನ್ ಮಾಡ್ತಾಳೆ ಯಾರು ಅಂತ. ಇಲ್ಲಿ ರಾಮ್ ಓಡಿ ಬಂದು, ತಾತ ತಾತ, ಚಿಕ್ಕಮ್ಮ ಕಾಲ್ ಮಾಡಿದ್ಲು, ಚಿಕ್ಕಿ ಕಾಲ್ ಮಾಡಿದ್ಲು, ಸಿಹಿ ಥರ ಇರೋ ಮಗುವನ್ನ ಕರ್ಕೊಂಬರ್ತಿದ್ದಾಳೆ ಅಂತ. ಆಗ ನನಗೆ ತುಂಬ ಖುಷಿ ಆಗ್ತಾ ಇದೆ ರಾಮ್. ಅದಕ್ಕೆ ತಾತ ನಿಮಗೆ ಖುಷಿ ಆಗ್ತಾ ಇದೆಯಲ್ಲ, ನಂಗೆ ಅಷ್ಟೇ ಸಾಕು, ರಾಮ್ ನೀ ಖುಷಿಯಾಗಿರ್ಬೇಕು ಅಂತಾನೆ. ಸೀತಾ ಸೀತಾ ಅಂತ ಜೋರಾಗಿ ಕೂಗ್ತಾನೆ. ಆಗ ಸೀತಾ ಮೇಲಿಂದ ಕೆಳಗೆ ಬರ್ತಾ ಇದ್ದಾಳೆ. ಏನು ನೀವು ಇಷ್ಟೊಂದು ಖುಷಿಯಾಗಿದ್ದೀರಾ, ನಾನು ನಿಮ್ಗೆ ಇವತ್ತೊಂದು ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳಿನಲ್ಲ, ಹೌದು ಅದಕ್ಕೆ ನೀವು ಇಷ್ಟೊಂದು ಖುಷಿಯಾಗಿದ್ದೀರಾ ಅಂತಾಳೆ. ಇಲ್ಲಿ ಸಾಧನಾ ಚಿಕ್ಕಿ, ಈಗ ನೀವು ಆರತಿ ರೆಡಿ ಮಾಡ್ಕೋರಿ, ನಮ್ಮ ಮನೆಗೆ ಸಿಹಿ ಬರ್ತಿದ್ದಾಳೆ, ಅಂದರೆ ಸಿಹಿ ಥರ ಮಗುನ ಕರ್ಕೊಂಬರ್ತಿದ್ದಾಳೆ ಭಾರ್ಗವಿ ಚಿಕ್ಕಿ ಅಂತ ಹೇಳ್ತಾನೆ. ಆಯಿತು ನಾನು ರೆಡಿ ಮಾಡ್ಕೋತೀನಿ ಅಂತ ಖುಷಿಯಿಂದ ಸಾಧನಾ ಚಿಕ್ಕಿ ಹೋಗ್ತಾಳೆ. ಇಲ್ಲಿ ರಾಮ್ ಎಷ್ಟೊಂದು ಖುಷಿಯಾಗಿದ್ದಾನಲ್ಲ ಸತ್ಯ ಚಿಕ್ಕಪ್ಪ ಅಂತ ಅಶೋಕ್ ಹೇಳ್ತಾ ಇದ್ದಾನೆ. ಹೌದು ರಾಮ್ ಖುಷಿಯಾಗಿದ್ದಾನೆ ಅಂತಾರೆ. ರಾಮ್, ನಾವು ಪೊಲೀಸ್ ಸ್ಟೇಷನ್ಗೆ ಹೋಗೋಣ, ಸಿಹಿ ಸಾವಿಗೆ ಯಾರ ಕಾರಣಲ್ಲ ಅದು ಕಂಪ್ಲೇಂಟ್ ಕೊಡೋದಕ್ಕೆ ಅಂತ ಇಲ್ಲಿ ಅಶೋಕ್ ಕೇಳ್ತಾನೆ. ರಾಮ್, ಇವತ್ತು ಬೇಡ ಕಣೋ, ಇವತ್ತು ನಮ್ಮ ಮನೆಗೆ ಸಿಹಿ ಬರ್ತಿದ್ದಾಳೆ, ಅಂದರೆ ಸಿಹಿ ಥರ ಇರೋ ಮಗು ಬರ್ತಿದ್ದಾಳೆ, ಸೀತಾ ಆ ಮಗು ಜೊತೆ ಹೇಗೆ ಹೊಂದ್ಕೋತಾಳೆ, ಹೇಗೆ ಇರ್ತಾಳೆ ಅಂತ ನೋಡೋಣ, ಆ ನಂತರ ಹೋಗೋಣ ಕಣೋ, ಈಗ ಬೇಡ ಅಂತ ರಾಮ್. ಆಯಿತು ನೀ ಖುಷಿಯಾಗಿದ್ದಿಲ್ಲ ಸಾಕಂತ ಬಿಡ್ತಾರೆ. ಸೀತಾಗೂ ಕೂಡ ಸರ್ಪ್ರೈಸ್ ಹೇಳ್ತಾನೆ. ಇಲ್ಲಿ ಮತ್ತೆ ಸಿಹಿ ಬೆಳಗ್ಗೆ ಎದ್ದು ರೆಡಿಯಾಗಿ ಎಲ್ಲರ ಜೊತೆ ಮಾತಾಡ್ತಾ ಹಂಗೆ ಫೈಟಿಂಗ್ ಸ್ಟಾರ್ಟ್ ಇರುತ್ತೆ. ಇಲ್ಲಿ ಸಿಹಿ, ನೀನೇಕೆ ನಮ್ಮ ಮನೆಗೆ ಬಂದಿದೀಯಾ ಅಂತ ಸುಬ್ಬಿ ಸಿಹಿ, ನೀ ಎಲ್ಲಿರ್ತೀನಿ ಅಲ್ಲೇ ಇರ್ತೀನಿ ಅಂತ ಈಕೆ ಸಿಹಿ ಅಂತಾಳೆ. ನೀನು ನಿನ್ನ ಮನೆ ಅಷ್ಟು ದೊಡ್ಡ ಮನೆ ಇದೆಯಾ, ಆ ಮನೆ ಬಿಟ್ಟು ಇಲ್ಲಿ ಯಾಕೆ ಬರ್ತಿದ್ದೀಯಾ ಅಂತ ಸುಬ್ಬಿ ಕೇಳ್ತಾಳೆ. ನಿನಗೇನು ಹೇಳಿದ್ರು ಅರ್ಥನೇ ಆಗುವುದಿಲ್ಲ ಬಿಡು ಅಂತ ಇಲ್ಲಿ ಸಿಹಿ ಸುಬ್ಬಿಗಂತಾಳೆ. ಇಲ್ಲಿ ಭಾರ್ಗವಿ ಆ ಮಗುವನ್ನು ಮನೆ ಹತ್ರ ಕರ್ಕೊಂಬರ್ತಾಳೆ. ಕರ್ಕೊಂಡ್ಬಂದು ನಾನು ಯಾರಂತ ಗೊತ್ತಲ್ಲ, ಹಾಂ ನೀವು ಬಡ್ಡಿ ಬಂಗಾರಮ್ಮ ಅಂತ ಹೇಳ್ತಾಳೆ. ಈಗ ಹೋಗೋನು, ನಾ ಏನು ಹೇಳ್ತೀನಿ ಅದನ್ನೇ ಮಾಡಬೇಕು ನೀನು ಅಂತ ಹೇಳಿ ಎಲ್ಲ ಅವಳ ತಲೆ ತುಂಬಿಕೊಂಡು ಕರ್ಕೊಂಡ್ಬಂದಿದ್ದಾಳೆ ಭಾರ್ಗವಿ ಚಿಕ್ಕಿ ಆ ಮಗುವನ್ನು. ಇಲ್ಲಿ ಮನೆ ಹತ್ರ ಒಂದು ಸ್ವಲ್ಪ ಮಾತಾಡ್ತಾ ಇರೋದ್ರೊಳಗೆ ಒಂದಷ್ಟು ಜನ ಬರ್ತಾರೆ. ಇಲ್ಲಿ ಪುಟ್ಟನಜ್ಜು ಮತ್ತು ಸಿಹಿಗೆ ಹಂಗೆ ಫೈಟಿಂಗ್ ನಡೆದಿರುತ್ತೆ. ಈ ರೀತಿ ಜಗಳ ಮಾಡಿದರೆ ಹೊಟ್ಟೆಗೆ ಏನು ತಿಂತೀರಾ, ಹೊರಗೆ ಹೋಗೋಣ ದುಡೋಣ ಬನ್ನಿ ಅಂತ ಇಲ್ಲಿ ತಾತ ಸುಬ್ಬಿಯನ್ನು ಮತ್ತು ಎಲ್ಲರನ್ನೂ ಕರ್ಕೊಂಡು ಹೋಗ್ತಿರ್ತಾನೆ. ಇಲ್ಲಿ ಸಿಹಿ ಅಂತಾಳೆ, ನಮ್ಮ ಸುಬ್ಬಿ ಹಗರಿಲ್ಲ, ನಮ್ಮ ಸುಬ್ಬಿನೂ ಮಸ್ತಾಗಿ ಜಗಳ ಮಾಡ್ತಾಳೆ ಅಂತ ಸಿಹಿ ಅನ್ಕೊಂಡು ನಗ್ತಿರ್ತಾಳೆ. ಅಷ್ಟರಲ್ಲಿ ಮನೆ ಹತ್ರ ಆ ಕಾಗದ ಪತ್ರವನ್ನು ತಗೊಂಡು ಆ ರೌಡಿಗಳು ಬಂದಿದ್ದಾರೆ. ಇಲ್ಲಿ ನೀವೇಕೆ ಬಂದಿದ್ದೀರಿ ಅಂತ ಕೇಳ್ತಾಳೆ. ನಮ್ಮ ಮತ್ತೇನು ನಮಗೆ ತೊಂದರೆ ಕೊಡೋದಕ್ಕೆ ಬಂದಿದ್ದೀರಿ ಅಂತ ಇಲ್ಲ, ನಾವು ನಿಮ್ಗೆ ಇನ್ಮೇಲೆ ತೊಂದರೆ ಕೊಡೋದಕ್ಕೆ ಬಂದಿಲ್ಲ, ಇನ್ನು ಮುಂದೆ ಈ ಜಾಗ ನಿಮ್ಮದೇ, ಇಲ್ಲಿ ನಾವು ಇನ್ಯಾವತ್ತೂ ನಿಮ್ಮನ್ನು ಇಲ್ಲಿಂದ ಕಳಿಸೋದಿಲ್ಲ. ಶ್ರೀರಾಮ್ ದೇಸಾಯಿ ಅವರು ಈ ಜಾಗ ನಿಮ್ಮದೇ ಅಂತ ನಿಮಗೆ ಬರೆದು ಕೊಟ್ಟಿದ್ದಾರೆ, ಇನ್ನು ಮುಂದೆ ನಮ್ಮಿಂದ ನಿಮಗೆ ತೊಂದರೆ ಆಗೋದಿಲ್ಲ ಅಂತ ಕೂಡ ಲೆಟ್ರಲ್ಲಿ ಬರೆದು ಕೊಟ್ಟಿದ್ದಾರೆ, ತಗೋರಿ ನೋಡಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸುಬ್ಬಿಗೆ ಕೋಪ ಬಂದಿರುತ್ತೆ. ನಮ್ಮ ತಾತನ ಜೈಲಿಗೆ ಹಾಕ್ತೀರಾ ನೀವು, ಹಾಗೆ ಹೀಗೆ ಅಂತ ಸುಬ್ಬಿ ಹೊಡೋದಕ್ಕೆ ಹೋಗಿರ್ತಾಳೆ. ಆಗ ಅವರು ಆ ಪತ್ರವನ್ನು ತೆಗೆದು ಅವ್ರ ತಾತನ ಕೈಲೇ ಕೊಡ್ತಾರೆ. ಆ ತಾತ ಆ ಪತ್ರದಲ್ಲಿ ಏನಿದೆ ಅಂತ ಓದ್ತಾನೆ. ಓದಿ ಇನ್ಮೇಲೆ ಈ ಜಾಗ ನಮ್ಮದೇ ಅಂತ ಬರೆದಿದ್ದಾರೆ ಅಂತ ಹೇಳಂತ.